ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ಐದನೇ ತರಗತಿ ಕನ್ನಡ ರೂಪಣಾತ್ಮಕ ಮೌಲ್ಯಮಾಪನ 2 ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ 15 ಅಂಕಗಳಿಗೆ. ಫಸ್ಟ್ ಮೇನ್ ಕ್ವೆಶನ್, ಕೆಳಗಿನ ಪದಗಳ ಅರ್ಥ ಬರೆಯಿರಿ ಅಂತಿದೆ. ಸೊ ಇದಕ್ಕೆ 2 ಅಂಕ. ಎರಡನೇ ಮೇನ್ ಕ್ವೆಶನ್, ಕೆಳಗಿನ ಪದ್ಯ ಪೂರ್ಣಗೊಳಿಸು, ಇದಕ್ಕೆ 2 ಅಂಕ. ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣ ವಿಶೇಷಣವನ್ನು ಗುರುತಿಸಿ ಗೆರೆ ಹಾಕಿ. ಸೊ ಇದಕ್ಕೆ 2 ಅಂಕ. ನಾಲ್ಕನೇ ಪ್ರಶ್ನೆ, ವಚನ ಬದಲಿಸು, ಇದು 1 ಅಂಕ. ಐದನೇ ಮೇನ್ ಕ್ವೆಶನ್, ತೆನೆ ಪ್ಲಸ್ ಅನ್ನು, ಇದರಲ್ಲಿ ಪೂರ್ವ ಪದ ಉತ್ತರ ಪದ ಯಾವುದು ಬರೆಯಿರಿ. ನೆಕ್ಸ್ಟ್ ಕ್ವೆಶನ್, ಸಂಧಿ ಎಂದರೇನು, ಒಂದು ಉದಾಹರಣೆ ಕೊಡಿ. ಸೊ ಇದು 2 ಅಂಕ ಪ್ರಶ್ನೆ. ಕೊನೆಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಂತಿದೆ. ಸೊ ಇದಕ್ಕೆ 5 ಅಂಕ, ಒಂದು ಪ್ರಶ್ನೆಗೆ 1 ಅಂಕದಂತೆ. ಸೊ 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ನೋಡಿದ್ರಲ್ಲ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.